ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ. ನಾನು ನಿಮ್ಮ ರವಿಕುಮಾರ್ ಸಿಂಗೆ ಮಾತನಾಡ್ತಾ ಇರೋದು. ಬಾಗಲಕೋಟೆ ಜಿಲ್ಲೆ ಜಮಖಂಡಿ ನಗರದ ಚಂದ್ರಗಿರಿ ಪೇಠದಲ್ಲಿ ಸಂವಿಧಾನ ಶಿಲ್ಪಿ ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ನಾಲ್ಕನೇ ಜಯಂತಿಯು ಅದ್ಧೂರಿಯಾಗಿ ನಡೆಯಿತು. ಇದೇ ಸಂದರ್ಭದಲ್ಲಿ ಸುರೇಶ್ ನಡುವಿನಮನಿ, ಡಿ ಎಸ್ ಎಸ್ ಭೀಮವಾದ ಜಿಲ್ಲಾ ಸಂಚಾಲಕರು ರಮೇಶ್ ನಡುವಿನಮನಿ, ವಿಲಾಸ್ ನಡುವಿನಮನಿ, ಶರಣು ಮೂಲಂಗಿ, ಅರುಣ್ ಹಾದಿಮನಿ, ರಾಮ ನಡುವಿನಮನಿ, ಪರಶು ಹಾದಿಮನಿ, ಚಂದ್ರಗಿರಿ ಪೇಠದ ಸಮಾಜ ಮುಖಂಡರು, ಗಣ್ಯಮಾನ್ಯರು, ಕಾರ್ಯಕರ್ತರು, ಹೋರಾಟಗಾರರು ಈ ಜಯಂತಿ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಇಪ್ಪತ್ತೊಂದು ದಿವಸ ಬಾಬಾ ಸಾಹೇಬ್ ಅವರ ಭವ್ಯ ಮೆರವಣಿಗೆಯೊಂದಿಗೆ ಆ, ಜಮಖಂಡಿ ವಿವಿಧ ಬೀದಿಗಳಲ್ಲಿ ಸಂಚರಿಸಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಳಿಗೆ ಮಾಲಾರ್ಪಣೆ ಮಾಡಿ, ಆನಂತರ ಇಲ್ಲಿ Suvarna talkies ಹನುಮಂತರ ಗುಡಿ ಬಂದ Desai circle ಅಲ್ಲಿಂದ ಬಂದ ಈ ಚಂದ್ರಗಿರಿ ಪೇಟೆಗೆ ಎಂಡಾಕೈತಿ.
ವರದಿ ರವಿಕುಮಾರ್ ಸಿಂಗೆ, ಭಾರತ ರತ್ನ ಟ್ವೆಂಟಿ ಸಿಕ್ಸ್ ನ್ಯೂಸ್ ಚಾನೆಲ್ ಸಂಪಾದಕರು, ಜಮಖಂಡಿ. ನಿರಂತರ ಸುದ್ದಿ ಮತ್ತು ಜಾಹೀರಾತಿಗಾಗಿ ಸಂಪರ್ಕಿಸಿ phone number double nine six four two triple six seven four Jamkhandi. ಮತ್ತೆ ಸಿಗೋಣ ವೀಕ್ಷಕರೇ ಮುಂದಿನ ಸುದ್ದಿಯೊಂದಿಗೆ. ನಮಸ್ಕಾರ.
ದಯಮಾಡಿ ಎಲ್ಲರೂ ಬಾಬಾ ಸಾಹೇಬ್ನ ಅಂಬೇಡ್ಕರ್ ಅನುಯಾಯಿಗಳು ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕಾಗಿ ವಿನಂತಿ. ತಾವು ಈ ಮೆರವಣಿಗೆ, ಭವ್ಯವಾದ ಮೆರವಣಿಗೆಗೆ ಸಹಕಾರ ಕೊಡಬೇಕಂತ ವಿನಂತಿ.
ಈಗ ಈಗ ಜಮಖಂಡಿ ಒಳಗೆ ಚಂದ್ರಗಿರಿ ಪೇಟೆ ಒಳಗೆ ಪ್ರಪ್ರಥಮ ಬಾರಿಗೆ ನೀವು ಜಯಂತಿ ಆಚರಣೆ ಮಾಡ್ತಾ ಇದ್ದೀರಿ.
ಹ್ಞೂ, ಹೌದು.
ಬರೀ ಕೇವಲ ಬರೀ ಪೂಜೆ ಅಷ್ಟೇ ಮಾಡ್ತೀರಿ?
ಪೂಜೆ, ಹಾ, ಪೂಜೆ ಅಷ್ಟ ಮಾಡ್ತಿದ್ವು.
ಅದು ಇವಾಗ ಈ- ಈ-
ಈ ಸಲ ಏನೈತಿ ನೋಡು, ಯುವಕರ ಒಂದು ದಂಡ ಕೂಡಿ ಇದನ್ನ ಇಲ್ಲ ಈ ರೀತಿ ಮಾಡೋಣ ಅಂತ ಹೇಳಿ ಅವರೆಲ್ಲ ಒಂದು ಬೈಠಕಿ ಮಾಡಿ ಅವ್ರದ ಇದ್ರೊಳಗೆ ಶ್ರಮ ಹೆಚ್ಚೈತಿ. ಹಿರಿಯರ್ದು ಏನೈತಿ, ಬೆ ಕೈ ಬೆರಳಿ ಬೆರಳಿನಾಟಕ ಅಷ್ಟ ಅವ್ರಿಗೆ ನಾವು ಸಪೋರ್ಟ್ ಮಾಡಿದ್ವಿ, ಎಲ್ಲ ಹುಡುಗರು ಮಾಡ್ಯಾವು. ಅದರಿಂದ ಏನು ಬರೋ ಮುಂದಿನ ವರ್ಷ ಏನೈತಿ ನೋಡು, ಇದಕ್ಕಿಂತ ಹೆಚ್ಚಿನ ನಾವು ಮಾಡ್ತೀವಿ. ಬಾಬಾ ಸಾಹೇಬರ ಅಂದ್ರೆ ಒಂದು ಶಕ್ತಿ, ಒಂದು ಬೆಳಕ, ಒಂದು ನೀರ, ಅವನ ಅವನ ಏನ ಸ್ಫೂರ್ತಿ ಐತೆ ಆ ಸ್ಫೂರ್ತಿ ಮ್ಯಾಗ ಹೋಗ್ತಿದೆ. ಅದು ಅದರಿಂದನೇ ನಡೀದು. ಜೈ ಭೀಮ್, ಜೈ ಭೀಮ್.
ಈಗ ಈಗ ಏನೈತಿ, ಈಗ ಪ- ಪ್ರಪ್ರಥಮ ಬಾರಿಗೆ ನೀವು ಮಾಡ್ತಾ ಇದ್ದೀರಿ. ಇದ್ರ ಖರ್ಚು ವೆಚ್ಚ ಏನು ಸುರೇಶ್ ನಡುಮನಿಯವರ ವ್ಯವಸ್ಥೆ ಮಾಡ್ತಾ ಇದ್ದಾರೆ ಅಂತ ಕೇಳಿ ಬರ್ತಾ ಇದೆ. ತಾವು ಏನು?
ಎಲ್ಲಿ ಎಲ್ಲಿ ನಾವು ಪಟ್ಟಿ ತೆಗೆದಿಲ್ಲ, ಎಲ್ಲಿ ತೆಗೆದಿಲ್ಲ, ಅಲ್ಲಿ ನಾವು ನಾಲ್ಕೈದು ಮಂದಿ ಹಿರಿಯರು, ಹಿರಿಯರ ಹೆಸರು ಹೇಳ್ಬೇಕಾಕತಿ. ಇಲ್ಲಿ ವಿಲಾಸ್ ನಡಿನ ಮನಿ, ಶರಣು ಮೂಲಂಗಿ, ರಮೇಶ್ ನಡಿನ ಮನಿ, ಪರಶುರಾಮ ಹದಿಮನಿ, ಸುರೇಶ್ ನಡಿನ ಮನಿ, ಇನ್ನಿತರರು ಹುಡುಗರು ಅವ್ರ ತಲೆ ಮ್ಯಾಗ ಹಾಕೊಂಡು ಇದನ್ನ ನಾವು ಕಾರ್ಯಕ್ರಮ ಮಾಡತ್ತಿದ್ವಿ. ಎಲ್ಲಿ ನಾವು ಪಟ್ಟಿ ಐತಿಲ್ಲ, ಎಲ್ಲಿ ದೇಣಿಗೆ ಐತಿಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರು ಕೆಡಿಸಿಲ್ಲ. ಅವ್ರ ಆಶೀರ್ವಾದದಿಂದ ನಮ್ಮ ಶಕ್ತಿ ಮ್ಯಾಗ ನಾವು ಮಾಡಾಕ್ತಿದ್ವಿ. ಬಾಬಾ ಸಾಹೇಬ್ ಶಕ್ತಿ ಅಂತದ್ ಕೊಟ್ಟಾನಂದ್ರ ನಮಗ ಇನ್ನು ಮಕ್ಕಳ ನೀವು ಪಟ್ಟಿ ಕೊಡ್ರಿ, ಪಟ್ಟಿ ಮಾಡಬೇಡ್ರಿ, ನನ್ನ ಹೆಸರು ತೊಗೊಂಬರ್ರಿ ಅಂತ ಆ ರೀತಿ ನಾವು ನೋಡ್ಕೊಳಕ್ತಿದ್ವಿ.
ಈಗ ಪ- ಅಂದಾಜು ಎಷ್ಟು ಖರ್ಚು ವೆಚ್ಚ ಅಂದಾಜು ಎಷ್ಟು ಆಗ್ಬೋದು?
ಎರಡರಿಂದ ಮೂರು ಲಕ್ಷ ರೂಪಾಯಿ ಇದೆ ಡಿ ಜೆದು.
ಡಿ ಜೆ ಡಿ ಜೆ ಅದು. ಈಗ ಪ್ರಥಮ ಪ್ರಪ್ರಥಮ ಬಾರಿಗೆ ಮಾಡ್ತಾ ಇದ್ದೀರಿ ಡಿ ಜೆ ತಗೊಳ್ಳೋದು, ತಮ್ಗೆ ಏನು ಅನಿಸ್ತೈತಿ?
ನಮ್ಗೆ ಭಾಳ ಖುಷಿ ಐತ್ರಿ, ಹೆಮ್ಮೆ ಅನಿಸ್ತೈತಿ. ಅವ್ರದ್ದೊಂದು ಜಯಂತಿ ಮಾಡೋದ್ರ ನಮಗೊಂದು ಹೆಮ್ಮೆ ಇದೆ. ನಾವು ಪ್ರ ಪ್ರಥಮ ಬಾರಿಗೆ ಇದೆ. ಅರವತ್ತು ಎಪ್ಪತ್ತು ವರ್ಷದಿಂದ ನಾವು ಇಲ್ಲಿ ಏನು ಕಾಣಿರ್ಲಿಲ್ಲ. ಯುವಕರು ಒಂದು ದಂಡ ಕೂಡ್ಕಿಸಿಂದ ಇದನ್ನ ಕಾರ್ಯಕ್ರಮ ಮಾಡ್ಯಾರ. ಅವ್ರ ಅವ್ರ ಹಿಂದೆ ನಾವು ಬೆನ್ನೆಲುಬಾಗಿ ಇರೋದು.
ಯುವಕರ ಪ್ರೋತ್ಸಾಹದಿಂದ ನೀವೆಲ್ಲ.
ಹಾ, ನಾವು ಇದು.
ಹಾಂ ರೀ, ಅಂದ್ರೆ ತಾವು ಏನೈತ್ರಿ, ಏನು ಜಿಲ್ಲಾ ಪೋಸ್ಟ್ನಾಗ ಏನು?
ನಾನು ಭೀಮವಾಸ್ ಜಿಲ್ಲಾ ಸಂಘಟನೆ ಸಂಚಾಲಕ, ಈಗ ಈ ಚಂದ್ರಗಿರಿ ಪೇಟೆ ಮುಖಂಡ.
ಹ್ಞೂ. ಈ ಮೆರವಣಿಗೆ ಯಾವ ಯಾವ ಮೂ- ಯಾವ್ಯಾವ ಬೀದಿ ಬದಿ ಹೋಗ್ತೈತಿ ಏನು?
ಈಗ ಇಲ್ಲಿಂದ ಚಂದ್ರಗಿರಿ ಪೇಟೆಯಿಂದ ಶಿವಾಜಿ ಸರ್ಕಲ್, ಶಿವಾಜಿ ಸರ್ಕಲ್ನಿಂದ ಜೋಳದ ಬಜಾರ, ಜೋಳದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಳಿಗೆ ಮಾಲಾರ್ಪಣೆ, ಅಲ್ಲಿಂದ ನೇರವಾಗಿ ಹನುಮಂತೇವ್ರ ಚೌಕ, ಅಲ್ಲಿಂದ ನೇರವಾಗಿ ಸುವರ್ಣ ಟಾಕೀಸ್, ಅಲ್ಲಿಂದ ನೇರವಾಗಿ ದೇಸಾಯಿ ಸರ್ಕಲ್, ಅಲ್ಲಿಂದ ನೇರವಾಗಿ ಇಲ್ಲಿ ಅಲ್ಲಿಂದ ಅಂಬರ್ ಇದು ಅರ್ಬನ್ ಬ್ಯಾಂಕ್, ಅರ್ಬನ್ ಬ್ಯಾಂಕ್ ಭಜಂತ್ರಿಗಲ್ಲಿ ಚಂದ್ರಗಿರಿ ಪೇಟೆ ಅಲ್ಲೇ ಮುಕ್ತಾಯ ಆಗೋದು. ಧನ್ಯವಾದ.
ಹಿಡಿತೀರನ ಅಲ್ಲಿ ಹೋಗ್ರಿ, ನಾವು ಹೋಗಿರ ನೀವು. ಇಲ್ಲ, ಇದು ಇದು ವಿಡಿಯೋ ಅಂದ್ರೆ ವಜನ್ ಐತ್ರಿ, ಫೋಟೋ ಹೊಡೆದು ಬಿಡ್ತೀನಿ. ಏ, ಎಷ್ಟು ಹಿಡ್ಕೊಂಡಿದ್ರಿ ಬರೀ ಏ.
ಹಿಡಿತೀರನ ಅಲ್ಲಿ ಹೋಗ್ರಿ, ನಾವು ಹೋಗಿರ ನೀವು. ಇಲ್ಲ, ಇದು ಇದು ವಿಡಿಯೋ ಅಂದ್ರೆ ವಜನ್ ಐತ್ರಿ ಇದು. ಫೋಟೋ ಹೊಡೆದು ಬಿಡ್ತೀನಿ. ಏ, ಎಷ್ಟು ಹಿಡ್ಕೊಂಡು ನಿಂದ್ರಿ ಬರೀ. ಏ.